ಮಗ ಮಗ ಏನಮ್ಮ? ಅಯ್ಯೋ, ಯತ್ನೆ ಮಾಡೋಂಥದ್ದು ಏನಿಲ್ಲಕ್ಕ, ಸುಮ್ಕಿರವ. ಯಾಕೆ ಯತ್ನೆ ಮಾಡ್ತಿದ್ದಿ? ಹ್ಞೂ, ಡಾಕ್ಟ್ರು ಒಂದು ಸಿಹಿ ಸುದ್ದಿ ಹೇಳಿದ್ರು. ಏನಮ್ಮ? ಹ್ಮ್, ನೀನು ತಾಯಿ ಆಯ್ತದಿ ಅಂತೆ ಕಣವ, ನಾನು ಅಜ್ಜಿ ಆಯ್ತಾ ಇದ್ದಾನಂತೆ. ಅಯ್ಯೋ, ಇದು ಖುಷಿ ಪಡೋ ವಿಷಯಮ್ಮ ವಿಷಯವಮ್ಮ ಹೇಳ್ತಾ ಇದೆಯಲ್ಲ ನೀನು. ಇದು ನಿಜಕ್ಕೂ ಖುಷಿ ಪಡೋಂಥ ವಿಷಯ ಅಲ್ಲ ಬಿಡು. ಯಾಕವ ಯಾಕಂಗಂದಿಯ ನೀನು? ಯಾಕಂಗಂದಿಯ ಹೇಳು ನೋಡು. ಹಂಗ ಅನ್ಬೇಡ ಕಣ್ಮಗಳೇ ನೀನು, ಹಂಗ ಅನ್ಬೇಡ ನೀನು. ನನ್ನ ಮಾತು ಕೇಳು. ಖುಷಿ ಪಡೋಂಥ ವಿಷಯಕ್ಕೆ ಯಾಕವ ಸಂಕಟಪಟ್ಟಿಗೆ? ಹೆಂಗೋ ದೇವ್ರ ದಯದಿಂದ ದೇವ್ರು ಕಂಡ್ಬಿಟ್ಟ. ಎಷ್ಟೋ ಜನ ಮಕ್ಳಿಲ್ದಾನೆ ಕಾಡಿ ಬೇಡ್ತಾರೆ, ಅವ್ರಿಗೆ ಮಕ್ಳಾಯ್ಕಿಲ್ಲ. ಅಂಥದ್ರಲ್ಲಿ ನಿನಗೆ ಕಾಡ್ನಿಲ್ಲ ಬೇಡ್ನಿಲ್ಲ ನೋಡು, ಆ ದೇವ್ರು ಕಂಡ್ಬಿಟ್ಟ. ಹೆಂಗೋ ಒಳ್ಳೇದಾಯ್ತು ಕಣವ, ಭಾಳ ಒಳ್ಳೇದಾಯ್ತು. ಸಂಕಟ ಪಡೋಂಥ ವಿಷಯನೇ ಕಣಮ್ಮ. ನಿಜವಾಗ್ಲೂ ಖುಷಿ ಪಡೋಂಥದ್ದು ಏನಿದ್ದದು ಇದರಲ್ಲಿ? ಏನಿದ್ದದು ಹೇಳು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅಲ್ಲ ಕಣಮ್ಮ, ಹೇಳ್ತೀಯಲ್ಲ ನೀನು, ಹಾಂ, ಜವಾಬ್ದಾರಿ ಗಂಡನ ಕಟ್ಕೊಂಡು ಈಗ ಮುಗಿನ ಬೇರೆ ಎತ್ಕೊಂಡು ಕುತ್ಕೋಬೇಕಾ ನಾನು? ಹೇಳು ಅಮ್ಮ. ನನಗೆ ಈ ಮದುವೆ ಸವ ಈ ಮಗಿನ ಸವಸನೆ ಬೇಡ. ಮದುವೆ ಆಗಿ ದೊಡ್ಡ ತಪ್ಪು ಮಾಡ್ಕೊಂಡೆ ನಾನು. ಅದ್ರ ಮಧ್ಯದಲ್ಲಿ ಈ ಮಗಿನ ಬೇರೆ ಎತ್ಕೊಂಡು ಕುತ್ಕೊಳ್ಳೋಣ ನಾನು. ಯಾರು ಸಾಕರಮ್ಮ, ಯಾರು ಸಾಕೋರು? ನಾನು ನಿನ್ಗೆ ಹೊರೆಯಾಕ ಕುಂತೀನಿ ಈಗ. ಅವನಿಗಂತೂ ಕಟ್ಕೊಂಡನಂತೂ ಚೂರು ಜವಾಬ್ದಾರಿ ಇಲ್ಲ. ಅದ್ರ ಮಧ್ಯದಲ್ಲಿ ಈ ಮಗಿನ ಬೇರೆ ಎತ್ಕೊಂಡು ಕುತ್ಕೋಬೇಕಾ ನಾನು? ಯಾವ ಸವಾಸನೂ ಬೇಡ ಕಣಮ್ಮ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ. ಈ ಜನ್ಮವೇ ಬೇಡ ಅನ್ಸ್ಬಿಟ್ಟದೆ. ಭಾಳ ಬೇಸತ್ಬಿಟ್ಟಿನಿ ನಾನು, ಭಾಳ ಬೇಸತ್ಬಿಟ್ಟಿನಿ ಕಣಮ್ಮ. ಥೂ, ಯಾರಿಗೆ ಬೇಕು ಅನ್ಸ್ಬಿಟ್ಟದೆ. ದಯವಿಟ್ಟು ಕಣಮ್ಮ, ನಿಂದ ಅಮ್ಮ ಅಂತೀನಿ, ಡಾಕ್ಟ್ರಿಗೆ ಹೇಳ್ಬಿಟ್ಟು ಅವ್ಳ ಗಂಡ ಸರಿಲ್ಲ ಅಂದ್ಬಿಟ್ಟು ಯಾವ್ದಾರು ಒಂದು ಮಾತ್ರೆ ಗೀತ್ರೆ ಕೊಡಿಸ್ಬಿಡು. ಏನು ನಮ್ಮಗ ಹಿಂಗೆ ಮಾತಾಡಿಯ ನೀನು? ಓ ಪರವಾಗಿಲ್ಲ ನೀನು. ಎಷ್ಟೋ ಜನ ಮಕ್ಳಿಲ್ವಲ್ಲ ಅಂತ ಎಷ್ಟು ಕಷ್ಟಪಟ್ಟರು, ಎಷ್ಟು ಹಾಸ್ಪಿಟ್ಲ್ ಸುತ್ತಾರೋ, ಎಷ್ಟು ದೇವಸ್ಥಾನ ಸುತ್ತಾರೋ, ಅಂಥದ್ರಲ್ಲಿ ಕಾಡ್ನಿಲ್ಲ ಬೇಡ್ನಿಲ್ಲ, ಆ ಭಗವಂತ ಕಂಡ್ಬಿಟ್ಟವನೇ. ಎಲ್ಲಾರೇ ಖುಷಿ ಪಡ್ದಾನೆ ಬಿಟ್ಟು ನೀನು ಯಾಕೆ ಹಿಂಗೆ ಆಡ್ತಾ ಕುಂತಿದ್ದಿ ನೀನು? ಓ ನೀನು ಸರಿ ಅದೊಳು ಕದ್ಬಿಡು ನೀನು. ಏಯ್ ಬೇಡಕನವ, ನಿಂದ ಅಮ್ಮಯ್ಯ ಅಂತೀನಿ, ಆ ಮಾತು ಮಾತ್ರ ಮಾತಾಡಬೇಡ ನೀನು. ನಿನ್ನ ಕಾಲ್ಗಾರು ಬಿದ್ದುಬಿಡ್ತೀನಿ ಬೇಕಾರೆ. ಹ್ಞೂ ಅಲ್ಲ, ನೀನು ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯ ನೀನು. ಹೆಂಗಂತ ಇದೀ ನೋಡಿ, ಎಷ್ಟು ಮಟ್ಕಂತ ಇದೀಯ ಅಂದ್ಬಿಟ್ಟು. ಮಗ, ನನ್ನ ಮಾತಾ ಕೇಳು ನೀನು. ಯಾವುದೇ ಕಾರಣಕ್ಕೂ ನೀನು ಮಾತ್ರ ಈ ತಪ್ಪು ನಿರ್ಧಾರಕ್ಕೆ ಬರಬೇಡ ಕಣವ ನೀನು. ಕಷ್ಟ ಆಗಲಿ ಸುಖ ಆಗಲಿ ಸಾಕಾಯ್ತದೆ ಮಗಿನ. ಏನು ಅವನು ಖುಷಿ ಪಟ್ಟೆ ಪಡ್ತಾನೆ. ಎಂಥವ್ರಿಗಾದ್ರೂ ತಂದೆ ಆಯ್ತೀನಿ ಅಂದ್ರೆ ಖುಷಿ ಪಡೋಕ್ಕಿಲ್ವಾ? ಅದಂಗೆ ನೀನೇ ತೀರ್ಮಾನ ಮಾಡ್ಕೊಂಡು ನೀನು ಅವ್ನು ಖುಷಿ ಪಡೋಕ್ಕಿಲ್ಲ ಅಂತ. ಅಮ್ಮ ಇಲ್ಲಕ್ಕ, ಸುಮ್ಮನಿರವ, ನಿಂಗೆ ಗೊತ್ತಾಗಕ್ಕಿಲ್ಲ. ನಾನು ಪಟ್ಟರೆ ಕಷ್ಟವೇ ಸಾಕು, ನನ್ನ ಮಗನೂ ಕಷ್ಟಪಡ್ಬೇಕಾ? ಹ್ಞೂ ಹೇಳು. ಬೇಡ ನನಗೆ ಈ ಸವಾಸನೆ ಬೇಡ ಅನ್ಸ್ಬಿಟ್ಟದೆ. ಅವ್ನು ಕೊಟ್ಟು ಹೊರ್ದಾಡಿ ಹೊರ್ದಾಡಿ ಈ ಜೀವನ ಯಾಕೆ ಬೇಕು ಅನ್ಸ್ಬಿಟ್ಟದ ನನಗೆ. ಥೂ, ಬೇಡ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ಡಾಕ್ಟ್ರ್ ಜೊತೆ ಮಾತಾಡ್ಬಿಟ್ಟು ನನಗೆ ಕೊಡಿಸ್ಬಿಡು ಮಾತ್ರೆಯ, ನಿಂದ ಅಮ್ಮಯ್ಯ ಅಂತೀನಿ. ಅವ್ಳ ಗಂಡ ಸರಿಲ್ಲ ಅಂತಾನೆ ಹೇಳು ಡಾಕ್ಟ್ರಿಗೆ. ಹೇಳ್ಬಿಟ್ಟು ಹೆಂಗಾರು ಇದು ಮಾಡಮ್ಮ ನಿಂದ ಅಮ್ಮಯ್ಯ ಕಣಮ್ಮ. ಈ ಮಗ ಬರೋದ್ರಲ್ಲಿ ನನಗೆ ಖುಷಿನೇ ಇಲ್ಲ ನನಗೆ. ಯಾಕೆಂದರೆ ನಾನು ಪಟ್ಟು ಕಷ್ಟ ನನ್ನ ಮಗ ಪಡೋದು ಬೇಡ ಅನ್ನೋದೇ ನನ್ನ ಉದ್ದೇಶ. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ ಕಣಮ್ಮ. ನಾನು ನಾನು ಅವ್ನು ನಂಬಿ ಅನುಭವಿಸಿದ ಸಂಕಟ ನರಕ ಎಲ್ಲ ಸಾಕು ನನಗೆ. ಬೇಡ ಬೇಡ ಬೇಡ, ನೀನು ಏನಾರು ಅನ್ಕೋ, ಎಷ್ಟೇ ಕಷ್ಟ ಅಲ್ಲಿ ನೋಡು, ನಾನು ಇರೋ ಗಂಟ ನನ್ನ ಮಗಿನ ಸಾಕ್ತೀನಿ, ನನ್ನ ಜವಾಬ್ದಾರಿ. ಸುಮ್ಮನಿರು, ಒಂದೇ ಒಂದು ಮಗಿನ ಮಾಡ್ಕೊ, ಆಗತ್ತೆ ಅಲ್ವಾ? ಆದಷ್ಟು ಆಪ್ರೇಷನ್ ಮಾಡಿಸ್ಕೊಬಿಡುವೆ, ಸುಮ್ಮನಿರವ. ಎಷ್ಟಾರು ಕಷ್ಟ ಆಗಲಿ, ನಾವಿಬ್ಬರು ದುಡ್ದೆ ಆ ಮಗಿನ ಸಾಕಕ್ಕಾಕಿಲ್ವ ಮಗ? ಹೇಳ್ತೀಯಲ್ಲ ನೀನು. ಹಾಂ, ಸುಮ್ಮನಿರು. ಅವ್ನು ಸಾಕಕ್ಕಿಲ್ಲ ಅಂದ್ರೆ ನಾನು ಇವನಿ ಸುಮ್ಕಿರು, ನಾನು ಇನ್ನೂ ಸತ್ಯಾಗಿವ್ನಿ. ಆ ಮಗಿನ ಯಾಕೆ ಸಾಯ್ಸ ಅಂತ ನಿರ್ಧಾರ ಮಾಡಿಯ ನೀನು? ಓ ಏನು ಕಂಡಿದ್ದದು ಅದು? ಇನ್ನೂ ಲೋಕಕ್ಕೆ ಬಂದಿಲ್ಲ, ಆ ಮಗಿನ ಸಾಯಿಸ್ಬಿಟ್ಟು ಯಾವ ಕರ್ಮ ಓದ್ಕೋಬೇಕು ಅನ್ಕೊಂಡಿದ್ದಿ?
ಈಗ ಮಾಡಿರೋ ಕರ್ಮಗಳ್ನಿಗೆ ನಾವು ಈಗ ಶಿಕ್ಷೆ ಅನುಭವಿಸ್ತಾ ಇರೋದು ನಾವು. ಸುಮ್ಮನಿರು, ನಾನು ಅಮ್ಮಯ್ಯ ಅಂತೀನಿ ನೋಡು. ನೀನು ಹೇಳಿದ್ದೆಲ್ಲ ನಾನು ಕೇಳಿ, ಈ ಸತಿ ಮಾತ್ರ ನೀನು ಮಾತಾಡೋದು ಕೇಳಕ್ಕಿಲ್ಲ. ಬೇಡ ಕಣವ, ಅನ್ಯಾಯವಾಗ ಮಗಿನ ಸಾಯಿಸೋದು ಬೇಡ, ಆ ಕರ್ಮ ಕಟ್ಕೊಳ್ಳೋದು ಬೇಡ ನಾವು. ಸುಮ್ಮನೆ ಇದ್ ಇದ್ಬಿಡು ನಿಖಿತ ನೀನು. ನನಗೆ ಒಂಥರ ನನಗೆ ಗಾಬರಿ ಇಡ್ಸ್ಬೇಡ ನೀನು, ಮೊದಲೇ ನನಗೆ ಗಾಬರಿ ಜಾಸ್ತಿ. ಅಮ್ಮ ಅರ್ಥ ಮಾಡ್ಕಮ್ಮ, ನಿಂದ ಅಮ್ಮ ಯಾಕನಮ್ಮ, ನೀನು ಕಾಲು ಕಟ್ಕೊತೀನಿ ಕಣಮ್ಮ. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅವ್ನು ಖುಷಿ ಪಡೋ ಅಂತನಲ್ಲ ಕಣಮ್ಮ, ಅವನೊಂಥರ ಸೈಕೋ ಥರ ಆಡ್ತಾನೆ, ನಿನಗೆ ಗೊತ್ತಾನೆ. ಯಾಕೆ ಬೇಕಮ್ಮ, ನಾನು ಅನುಭವಿಸಿರೋದೇ ಸಾಕು ಕಣಮ್ಮ. ನಿಜವಾಗ್ಲೂ ನನಗೆ ಬದುಕಕ್ಕೆ ಇಷ್ಟ ಇಲ್ಲ. ಅಂಥದ್ರ ಮಧ್ಯದಲ್ಲಿ ಮುಗಿನ ಬೇರೆ ಮಾಡಿಕೊಂಡು ಆ ಕಷ್ಟ ಎಲ್ಲ ಯಾರು ಅನುಭವಿಸೋರು? ನನಗೆ ಯಾವ ಸವಾಸನೂ ಬೇಡ ಅನ್ಸ್ಬಿಟ್ಟದ ನನಗೆ ಜೀವನದಲ್ಲಿ ಭಾಳ ಬೇಜಾರಾಗ್ಬಿಟ್ಟದೆ ಕಣಮ್ಮ. ನಾನು ಅಜ್ಜಿಯವ್ರ ಮಾತು, ಅಪ್ಪನ ಮಾತು, ನಿಮ್ಮ ಮಾತು ಎಲ್ಲ ಕೇಳಿದರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿದ್ದಿಲ್ಲ. ಯಾರ ಮಾತನ್ನು ಕೇಳ್ದಾನೆ ಯಾ ಬೇವರ್ಸಿ ಲವ್ ಮಾಡಿ ಮದುವೆ ಆಗಿದ್ಕೆ ಇವತ್ತು ಸರಿಯಾಗಿ ಅನುಭವಿಸ್ತೇವನಿ. ನಾನು ತಕಡಿಗೆ ಶಿಕ್ಷೆಯ, ನಾನು ಮಾಡಿದ ತಪ್ಪು ನಾನೇ ಶಿಕ್ಷೆ ಅನುಭವಿಸ್ತಾ ಕುಂತೀವ್ನಿ. ನನಗೆ ಏನು ಮಾಡಬೇಕು ಅಂತ ನಂಗೆ ತಲೆನೇ ಓಡ್ತಿಲ್ಲ. ನನಗೆ ಈ ಮಗಿನ ಸಾಕಂತ ಶಕ್ತಿ ನನಗೆ ಇಲ್ಲ ಕಣಮ್ಮ, ನನಗೆ ಇಲ್ಲ. ಹೇಳ್ದೆ ನೋಡು, ನನ್ನ ನನಗೆ ಹುಷಾರಿಲ್ಲ, ನನಗೆ ತಲೆ ಸುತ್ತು ವಾಂತಿ ಅಂದ್ರು ನಾಳೆಕಿಂದ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತಾನೆ. ಅಂತನ್ ಕಟ್ಕೊಂಡು ಒಂಬತ್ತು ತಿಂಗಳು ಹೊಟ್ಟೆಲಿ ಮಗಿನ ಹೊತ್ಕೊಂಡು ನಾನು ಹೆಂಗಮ್ಮ ಕಷ್ಟಪಡನೆ, ಕೆಲಸ ಮಾಡೋಕ್ಕಾಗದ ಹೇಳು? ನಿನಗೆ ಗೊತ್ತಿಲ್ವಾ? ನೀನು ಒಂದು ಹೆಣ್ಣಾಗಿದ್ದಿತ್ತಾನೆ, ನಾಳೆಕಿನ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಹಿಂಸೆ ಕೊಡ್ತಾವನೆ. ಅಂಥದ್ರಲ್ಲಿ ಈಗ ನಾನು ಹೆಂಗೆ ಕೆಲ್ಸಕ್ಕೆ ಹೋಗೋಕ್ಕಾಯ್ತದೆ? ನೀನು ತಲೆಗೆಡ್ಸ್ಕೊಬೇಡ ಚಿನ್ನು ನೀನು, ಆಯಿತಾ? ನಾನು ಇಲ್ವ ನಾನು ನೋಡ್ಕೊತೀನಿ ಸುಮ್ಕಿರ್ ನೀನು. ಅವ್ನು ನೋಡ್ಕೊಳಕ್ಕಿಲ್ಲ ಅಂತ ಅಂದಿದ್ದ ಕಾಲಕ್ಕೆ ನಾನು ನೋಡ್ಕೊತೀನಿ ಸುಮ್ಮನಿರವ. ಕೂಲಿ ಮಾಡಲಿ ಏನಾದ್ರು ಕೂಲಿ ಕಂಬಳ ಮಾಡಿ ನಾನು ನೋಡ್ಕೊತೀನಿ. ನೀನು ತಲೆಗೆಡ್ಸ್ಕೊಬೇಡ, ಮುಗಿನ ಸಾಯಿಸಂತ ಕೆಲಸ ಮಾತ್ರ ಮಾಡೋದು ಬೇಡ, ಸುಮ್ಮ ಕೂತ್ಕೊ ನೀನು. ಯಾಕಂದ್ರೆ ಆ ಕರ್ಮ ಓದ್ಕೋಬೇಕು, ಈಗ ಮಾಡಿರೋ ಕರ್ಮಗಳ್ನ ಅನುಭವಿಸ್ತಾ ಕುಂತೀವಿ, ಇನ್ನು ಕರ್ಮಗಳು ಓದ್ಕೊಳಂಗೆ ಮಾಡಬೇಡ ನೀನು. ಅವನೇ ಫೋನ್ ಮಾಡ್ತಿದ್ದಾನೆ, ನೀನು ಎತ್ತುವೆ ಅಮ್ಮ, ನೀನೇ ಮಾತಾಡೋಳು ಮನ್ಗಳು ಅಂದ್ಬಿಟ್ಟು. ಹಲೋ
ಹಲೋ, ಎಲ್ಲಿದ್ದೀರಾ?
ಇಲ್ಲ ಹಾಸ್ಪಿಟಲ್ ಇವಿ ಕಣಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲು ಕರ್ಕೊ ಬಂದಿದೆ.
ಯಾವ ಹಾಸ್ಪಿಟಲು?
ಅದೇ ಸುಸ್ತು ಸಂಕಟ ಅಂತಿದ್ಲಲ್ಲ ಅದಕ್ಕೆ.
ಇನ್ನೂ ಕಮ್ಮಿ ಆಗಿಲ್ವಾ?
ಅದು ಒಂದು ಸಿಹಿ ಸುದ್ದಿ ಕಣಪ್ಪ, ಇವಳು ಪ್ರೆಗ್ನೆಂಟ್ ಆಗವಳೆ.
ಏನು ಮಾಡೋಕ್ಕೆ ಕೆಲಸ ಇಲ್ಲ ಇಷ್ಟು ಬೇಗ?
ಇದೇನಪ್ಪ ಹಿಂಗಂತ ಇದ್ದೀನಿ ನೀನು? ಅಲ್ಲ, ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಪರದಾಡ್ತಾರೆ, ಅಂಥದ್ರಲ್ಲಿ ನೀನು ಹಿಂಗಂತ ಇದೆಯಲ್ಲ, ಹಿಂಗೆ ಮಾತಾಡ್ತಿದ್ಯಲ್ಲ ನೀನು.
ಏನು ದೊಡ್ಡ ಸಾಧನೆ ಅದು? ಆ, ಇಡೀ ಫೋನ ಬೇಗ ಕರ್ಕೊಬನ್ನಿ. ಯಾವಾಗ ಯಾವಾಗ ಕಳಿಸ್ತಾರಂತೆ?
ಇನ್ನೇನಿನ್ನೊಂದು ಅರ್ಧ ಗಂಟೆ ಕರ್ಕೊಂಡೋಗಿ ಅಂತಂದವ್ರೆ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು.
ಸರಿ ಸರಿ ಆಯಿತು, ಬೇಗ ಬಂದು ಅಡುಗೆ ಮಾಡಿ. ಇಲ್ಲಿ ಹೊಟ್ಟೆ ಹಸ್ತಿ ಸುಸ್ತಾಗ್ತಾ ಇದೆ. ಬೆಳಿಗ್ಗೆ ನಾನು ಕತ್ತೆ ಬೇಯಿಸ್ತಿಲ್ಲ ಕುತ್ಕೊಂಡು ಮನೇಲಿ. ಒಂದು ಅಡುಗೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಛೇ, ಏನಪ್ಪ ಥೂ, ಏನಂತ ನನ್ನ ತಲೆ ಕಟ್ಕೊಬಿಟ್ನ ಅವಳನ್ನ. ಒಂದು ಅಡುಗೆ ಮಾಡಿಕ್ಕಾಗಲ್ವಾ ಅವಳಿಗೆ?
ಅಲ್ಲ, ಬೆಳಿಗ್ಗೆಯಿಂದ ಸುಸ್ತು ಸಂಕಟ ಅಂತ ನಳ್ಳಾಡ್ತದೆ ಬೆಣ್ಣು, ಸುಮ್ ಸುಮ್ಮನೆ ನಳ್ಳಾಡ್ತಿದ್ಲ, ಯಾವುದೇ ರೀಸನ್ ಇಲ್ದಾನೆ. ಇದೇನು ಹಿಂಗೆ ಮಾತಾಡಿ ನೀನು? ಪರವಾಗಿಲ್ಲ ಕತ್ ಬಿಡಪ್ಪ, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ನೀನು. ಅಲ್ಲ ಹೊಸಿಯ ಹಿಂದು ಮುಂದೆ ನೋಡಿ ಮಾತಾಡೋದು ಕಲಿ ನೀನು. ನೀನೇ ಸರಿ ಎಲ್ಲ ಮಾತು ಕಲ್ತಿರೋ ನೀನು.
ನೋಡಿ, ನಿಮ್ಮ ವೇದಾಂತ ಸಿದ್ಧಾಂತ ಎಲ್ಲ ಕೇಳ್ಕೊಂಡು ಕುತ್ಕೊಳ್ಳೋಕೆ ನನಗೆ ಇಲ್ಲಿ ಕೆಲಸ ಬೇಜಾನಿದೆ ಮಾಡೋಕ್ಕೆ, ಆಯಿತಾ? ಸುಮ್ಮನೆ ಇಡೀ ಫೋನ್ನ ಜಾಸ್ತಿ ತಲೆ ತಿನ್ಬೇಡಿ ನೀವು. ತಂದ್ಬಿಟ್ಲು ಸಾಕಾಗಿರೋನ್ಗೆ ಒಂದು ಊಟ ಇಕ್ಕಾಗಲ್ಲ ಅಂದಮೇಲೆ ಅವಳೆಂತ ಎಂತಿ ಅವಳು, ಅವಳೆಂತ ಎಂತಿ ಹೇಳಿ
ಅವಳೇನು ಸುಮ್ಮನೆ ಯಾಸಡ್ಕೊಂಬಂಗಿದ್ಲ, ಹೇಳ್ತೆ ಅಲ್ವ ನಿನಗೆ ಅವಳು ಪ್ರೆಗ್ನೆಂಟ್ ಆಗೋಳೆ ಅಂದ್ಬಿಟ್ಟು. ಆದ್ರಿಂದನೇ ತಲೆ ಸುತ್ತು ವಾಂತಿ ಅವೆಲ್ಲ ಬರೋದಕ್ಕೆ ಸುಮ್ಮನಿರು. ನಿನ್ಗೆ ಏನು ಗೊತ್ತು ಗಂಡ್ಸಾಗಿ ನಿನಗೆ ಹೆಂಗಸ್ರ ಕಷ್ಟ ಹೆಣ್ಮಕ್ಳ ಕಷ್ಟ ಗೊತ್ತಾದದ ನಿನಗೆ. ಬತ್ತಿ ಸುಮ್ಮನಿರು, ಮಾಡ್ಕೊಡ್ತೀವಂತೆ.
ನೋಡಿ. ಆಮೇಲೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು ಅವಳು.
ಸುಮ್ಮನೆ ಅದೇನು ಹಾಸ್ಪಿಟ್ಲಿಗೆಲ್ಲ ಸರಿಯಾಗಿ ತೋರ್ಸ್ಕೊಬರಕ್ಕೆ ಹೇಳಿ.
ಅಲ್ಲ, ಕೆಲ್ಸಕ್ಕೆ ಹೋಗದದು ಅಲ್ಲ ಕಣಪ್ಪ, ಇದೇನು ಹಿಂಗೆ ಮಾತಾಡಿ ನೀನು? ಪ್ರೆಗ್ನೆಂಟ್ ಆಗಾಳ ಅವಳು, ಈ ಸಮಯದಲ್ಲಿ ಎಂತ ಕೆಲಸ ಕಳಿಸಿ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗ ಇದು ಮಾಡ್ತೀಯ ಕಂದ್ಬಿಡು. ನಾನು ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ತೀನಿ, ಅವಳು ಹೋಗೋದು ಬೇಡ, ಅವಳು ಮನೇಲಿರಲಿ ಆರಾಮಾಗಿ. ಓ ನೀನು ಸರಿ, ಎಲ್ಲಾರೇ ಇಂಥ ಸಿಹಿಯ ಸುದ್ದಿ ಹೇಳಿದ್ರು ಅಂತ ಖುಷಿ ಪಡ್ದಾನೆ ಬಿಟ್ಟು ಇದೇನು ಹಿಂಗಾಡ್ತಾ ಇದ್ದೀನಿ ನೀನು? ಪರವಾಗಿಲ್ಲ ನೀನು. ಹಂಗಾರೆ ನಿನಗೆ ನಿನ್ನ ನೀನು ಎತ್ತಿ ಪ್ರೆಗ್ನೆಂಟ್ ಆಗಿರೋದು ಇಷ್ಟ ಇಲ್ವಾ ನಿನಗೆ? ಅಪ್ಪ ಈ ಥರದ್ದು ಇಷ್ಟ ಇಲ್ವಾ ಹೇಳು?
ಯಾವ ಅಪ್ಪನೂ ಬೇಡ ಬೆಪ್ಪನೂ ಬೇಡ, ಸುಮ್ಮನೆ ಇಡ್ರಿ ಫೋನ್ನ. ಸುಮ್ಮನೆ ತಲೆ ತಿಂತೀರಾ? ಒತ್ತಾರಿಂದ ಊಟ ಇಲ್ದಂಗೆ ಸಾಯ್ತಾ ಇದ್ದೀನಿ ನಾನು, ಹೊಸವಾಗಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ ನಾನು? ಏ ಒಳ್ಳೆ ತಲೆ ತಿಂತೀರಲ್ಲ ನೀವು. ಸುಮ್ಮನೆ ಮಡ್ಗಿ ಅತ್ತೆ ಫೋನ್ನ ಕೊಡಿ ಅವಳಿಗೆ, ಕೊಡಿ, ಸ್ವಲ್ಪ ಮಾತಾಡ್ತೀನಿ ಅವಳ ಹತ್ರ. ಏನು ಅವಳದು ಫೋನ್ ಅವಳೆ ಎತ್ಬೇಕು ತಾನೆ, ನಿಮ್ಮ ಹತ್ರ ಕೊಟ್ಟಿದ್ದಾಳೆ ಫೋನ್ನ. ನೀವು ಫೋನ್ ಎತ್ತು ಮಾತಾಡೋದು, ಅಳಿಮಯ್ಯ ಫೋನ್ ಮಾಡೋದು ನೀವೇ ಎತ್ಕೊಂಡು ಮಾತಾಡ್ತಿದ್ದೀರಲ್ಲ, ನಾಚಿಕೆಗಳು ನಿಮಗೆ.
ಸುಸ್ತಾಗಿ ಮನೆಗವಳೆ ಅವಳು, ಅದಕ್ಕೆ ಎತ್ತಿದ್ ನನ್ನ ಫೋನ. ಯಾಕೆ ನಾನು ಎತ್ತು ಮಾತಾಡಿದ್ರೆ ಏನಂತೆ? ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು ನೀನು ಅವಳೆ ಲಕ್ಷಣವಾಗಿ. ಹೊಸಿ ನ್ಯಾಯವಾಗಿ ಮಾತಾಡೋದು ಕಲಿ ನೀನು, ನೀನೇ ಸರಿ ಎಲ್ಲ ಕತೆ ಮಾತು ಕಲ್ತಿರೋ ನೀನು.
ಸರಿ ಬಿಡಿ ಅತ್ತೆ, ಆಯಿತು ಸರಿ ಬಿಡಿ. ಅವಳಿಗೆ ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ಅವಳಿಗೆ ಕೆಲಸ ಮಾಡಿ ತೋರಿಸ್ಬೇಕು ಅವಳಿಗೆ, ಆವಾಗಲೇ ಅವಳಿಗೆ ಗೊತ್ತಾಗೋದು. ನಾನು ಫೋನ್ ಮಾಡಿದ್ದು ಅವಳಿಗೆ, ನೀವೇನಕ್ಕೆ ಎತ್ತುತ್ತಾ ಇದ್ದೀರಾ ನೀವು ಫೋನ್ನ? ಅವಳಿಗೆ ದಮ್ಮಿಲ್ವಂತ ಫೋನ್ ಎತ್ತಕ್ಕೆ? ಹಾಂ, ಮಾತಾಡೋಕ್ಕೆ ದಮ್ಮಿಲ್ವಂತ ಅವಳಿಗೆ?
ನೀನೇನಪ್ಪ ಹಿಂಗೆ ಮಾತಾಡಿಯ ನೀನು? ಅದಕ್ಕೆ ದಮ್ ಬೇರೆ ಬರ್ಬೇಕಾ ಅವಳಿಗೆ? ಅವಳು ಚೆನ್ನಾಗಿ ಮಾತಾಡ್ತಾ ಇದ್ದಿ ಬಿಡು, ನಿನ್ನಂಗೆ ಮಾತಾಡೋದು ಕಲಿಬೇಕು ಎಲ್ರೂ. ಏಯ್ ಮಡ್ಗು, ಸುಮ್ಮನೆ ಬರ್ತೇವೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ತಾರೆ, ಈಗ ಬರ್ತೀನಿ ಅಂತೆ. ಅಯ್ಯ ಇವನು ಸರಿ ಅದು ನನ್ನ ಮಗ ಕಣಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.